Thailand ಮತ್ತು cambodia ಎರಡು ರಾಷ್ಟ್ರಗಳು ಬೌದ್ಧ ರಾಷ್ಟ್ರಗಳಾಗಿವೆ. ಗಡಿಯನ್ನ ಭೂಭಾಗದಲ್ಲಿ ಹಂಚಿಕೊಳ್ಳುವ ಈ ನೆರೆಹೊರೆಯ ದೇಶಗಳು ವಿಭಜನೆ ಹೊಂದಿದ ದಿನದಿಂದಲೂ ಕೂಡ, ಅಂದ್ರೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ವರ್ಷಗಳಿಂದ ಗಡಿ ತಗಾದೆಯನ್ನ ಹೊಂದಿದೆ. ಅಷ್ಟಕ್ಕೂ ಈ ಎರಡು ರಾಷ್ಟ್ರಗಳ ಕಿತ್ತಾಟಕ್ಕೆ ಕಾರಣವಾಗಿದ್ದೇ ಆ ಒಂದು ಹಿಂದೂ ದೇವಾಲಯ. ಥೈಲ್ಯಾಂಡ್ ಮತ್ತು cambodia ದೇಶಗಳ ನಡುವಿನ ಗಡಿಯಲ್ಲಿ ಇರುವ ದೇವಾಲಯವೇ preah vihear ದೇವಾಲಯ. ಸುಮಾರು ಒಂಬೈನೂರು ವರ್ಷ ಪುರಾತನವಾದ ಈ ದೇವಾಲಯದಲ್ಲಿ ಶಿವನನ್ನ ಆರಾಧಿಸಲಾಗುತ್ತೆ. ಖಮೇರ್ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಿಸಲ್ಪಟ್ಟ ಈ ದೇವಾಲಯವನ್ನ ಸತತವಾಗಿ ಆರು ಶತಮಾನಗಳಷ್ಟು ಕಾಲ ಆಡಳಿತ ನಡೆಸಿದ ಖಮೇರ್ ವಂಶದ ಅನೇಕ ರಾಜರು ಇದರಲ್ಲಿ ಹಲವಾರು ಮಾರ್ಪಾಡುಗಳನ್ನು ಮಾಡಿದ್ದಾರೆ. preah vihear ಪ್ರಾಂತ್ಯದ ಡಂಗ್ ರಾಕ್ ಪರ್ವತದಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಡಿ ಎತ್ತರದ ಬಂಡೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವನ್ನ ಪ್ರಾರಂಭಿಸಿದ ಈ ದೇವಾಲಯದಲ್ಲಿ ಶಿವ ಮತ್ತು ಪರ್ವತಗಳ ದೇವರಾದ ಶಿಖರೇಶ್ವರ ಹಾಗೂ ಭದ್ರೇಶ್ವರನ್ನ ಪೂಜಿಸಲಾಗುತ್ತೆ.